ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಕಾರವಾರದಲ್ಲಿ ಕೋಮಾರ್ ಪಂಥ್ ಸಮಾಜ ಕುಟುಂಬದವರಿಂದ ಪುರಾತನ ಕಾಲದಿಂದಲೂ ಆಚರಿಸಿಕೊಂಡು ಬಂದ ಬಲಿರಾಜನ ವಿಶೇಷ ಪೂಜೆ. ದೀಪಾವಳಿಯ ಕಾರ್ತಿಕ ಮಾಸದ ಮೂರನೇ ದಿನ ಬಲಿಪಾಡ್ಯಮಿ ಆಚರಿಸಲಾಗುತ್ತದೆ. ಬಲಿಪಾಡ್ಯಮಿ ಆಚರಣೆಗಳಲ್ಲಿ ಪ್ರಾದೇಶಿಕ ಪರಂಪರೆಗಳು ವಿವಿಧ ಭಾಗಗಳಲ್ಲಿ ವಿಭಿನ್ನವಾಗಿ ಕಾಣಿಸಿಕೊಳ್ಳುತ್ತವೆ. ಸಾಮಾನ್ಯವಾಗಿ ಈ ಹಬ್ಬ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಸರಳತೆಯ ಬೆಳವಣಿಗೆಯನ್ನು ಪ್ರತಿಬಿಂಬಿಸುತ್ತದೆ. ಕಾರವಾರದಲ್ಲಿ ವಿಶೇಷವಾಗಿ ಕೋಮಾರ್ ಪಂಥ್ ಸಮಾಜದ ಕೆಲ ಕುಟುಂಬದವರು ಈ ಹಬ್ಬವನ್ನು ಪುರಾತನ ಕಾಲದಿಂದಲೂ ಬಲಿರಾಜನಿಗೆ ಪೂಜೆ ಸಲ್ಲಿಸುವ ಆಚರಣೆಯನ್ನು ಹಮ್ಮಿಕೊಳ್ಳುತ್ತಾರೆ. ವಿವಿಧೆಡೆ ಬಲಿಪಾಡ್ಯಮಿಯಂದು ಬಲಿಚಕ್ರವರ್ತಿಯ ಮೂರ್ತಿ ಸ್ಥಾಪನೆ ಮಾಡಿ ಬಲಿಚಕ್ರವರ್ತಿಯನ್ನು ಭೂಲೋಕಕ್ಕೆ ಆಹ್ವಾನಿಸಿ ಆರಾಧಿಸುವ ಪರ್ವವೇ ಬಲಿಪಾಡ್ಯಮಿ. ಹಾಗೆ ಗೋವುಗಳನ್ನು ಪೂಜಿಸುವುದೂ ಉಂಟು. ಸಾಮಾನ್ಯವಾಗಿ ಬಲಿಚಕ್ರವರ್ತಿಯನ್ನು ನಾವು ವರ್ಷಕ್ಕೆ ಒಮ್ಮೆ ಬಾರಿ ನೆನಪಿಸಿಕೊಳ್ಳುತ್ತೇವೆ. ಬಲಿಪಾಡ್ಯಮಿ ದಿನ ಬಲಿಚಕ್ರವರ್ತಿ ಭೂಮಿಗೆ ಬರುತ್ತಾನೆ. ತಾನು ಆಳುತ್ತಿದ್ದ ಸಾಮ್ರಾಜ್ಯವನ್ನು ಹಾಗೂ ಪ್ರಜೆಗಳ ಸುಖ ದುಃಖವನ್ನು ವಿಚಾರಿಸಿಕೊಂಡು ಹೋಗುತ್ತಾನೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಈ ಹಿಂದೆ ಭರತಖಂಡವನ್ನು ಬಲಿಚಕ್ರವರ್ತಿ ರಾಜ ಪರಿಪಾಲನೆ ಮಾಡುತ್ತಿದ್ದ. ಅವನು ವಿಷ್ಣುವಿನ ಮಹಾಭಕ್ತನಾಗಿದ್ದ. ಪ್ರಹ್ಲಾದನ ಮೊಮ್ಮಗ, ಪ್ರಹ್ಲಾದನ ಮಗ ವಿರೋಚನ, ವಿರೋಚನನ ಮಗನೇ ಬಲಿಚಕ್ರವರ್ತಿ. ಬಲಿಪಾಡ್ಯಮಿಯಂದು ಬಲಿಚಕ್ರವರ್ತಿಯು ತನ್ನ ರಾಜ್ಯವಾದ ಈ ಭೂಲೋಕವನ್ನು ಸಂದರ್ಶಿಸಲು ಆಗಮಿಸುತ್ತಾನೆ ಎಂಬ ನಂಬಿಕೆ ಇದೆ. ಇದು ಮಹಾವಿಷ್ಣುವೇ ಅವನಿಗೆ ನೀಡಿದ ವರ. ಈ ನಂಬಿಕೆಯಿಂದ ಬಲಿಪಾಡ್ಯಮಿಯಂದು ವಿರೋಚನನ ಮಗನಾದ ಬಲಿರಾಜನೇ, ನಿಮಗೆ ನಮಸ್ಕಾರಗಳು. ಹೇ ರಾಕ್ಷಸರಾಜನೇ, ಮುಂದೆ ನೀನು ಇಂದ್ರನಾಗುವನು. ನಮ್ಮ ಈ ಪೂಜೆಯನ್ನು ಸ್ವೀಕರಿಸಿ ನಮಗೂ ಶ್ರೀ ವಿಷ್ಣುವಿನ ಸಾನ್ನಿಧ್ಯವನ್ನು ಉಂಟು ಮಾಡು ಎಂದು ಪ್ರಾರ್ಥಿಸಿ ಬಲಿರಾಜನಿಗೆ ಪೂಜೆ ಸಲ್ಲಿಸಿದರು. ಪೂಜೆ ಸಲ್ಲಿಸುವ ಕುಟುಂಬದವರು ತಾಳತಾತರದಿಂದ ಈ ಪೂಜೆ ವಾಡಿಕೆ ಆಚರಿಸಿಕೊಂಡು ಬಂದಿದ್ದಾರೆ. ಅಂದು ಬೆಳಗ್ಗೆ ಸ್ನಾನ ಮಾಡಿ ಮನೆ ಎದುರಿನ ತುಳಸಿ ಕಟ್ಟೆಯ ಬಳಿ ಗೋಮಯ ಸೆಗಣಿಯಿಂದ ಸಾರಿಸಿ, ಸೆಗಣಿಯಿಂದ ಕೋಟೆಯನ್ನು ನಿರ್ಮಿಸಿ, ಶೇಡಿನಿಂದ ರಂಗೋಲಿ ಹಾಕಿ ಕೋಟೆಯ ಮೇಲೆ ಕಾವಲುಗಾರ ಸೈನಿಕರನ್ನಾಗಿ ಹೊಂಡೆಕಾಯನ್ನಿಟ್ಟು ಬಲಿರಾಜನ ಬರುವಿಕೆಗಾಗಿ ದಾರಿ ಕಾಯುವ ಸನ್ನಿವೇಶ ನಿರ್ಮಿಸುತ್ತಾರೆ. ಬಳಿಕ ಅವರ ಮನೆತನದವರು ನೈಸರ್ಗಿಕ ಶೇಡಿ ಮಣ್ಣಿನಿಂದ ಬಲಿಚಕ್ರವರ್ತಿ ಮಹಾರಾಜನ ಮೂರ್ತಿಯನ್ನು ಮಾಡಿ ಅದಕ್ಕೆ ಇದ್ದಲಿನ ಪುಡಿ ಹಾಗೂ ಕುಂಕುಮದಿಂದ ಕಣ್ಣು ಮೈ ಬಣ್ಣ ಹಾಕುತ್ತಾರೆ.
ಕೆಲವರು ಜೇಡಿ ಮಣ್ಣಿನಿಂದ ಮೂರ್ತಿ ಮಾಡಿ ಕೋಟೆಯ ಮಧ್ಯದಲ್ಲಿ ಕಟ್ಟಿಗೆ ಆಸನದ ವ್ಯವಸ್ಥೆ ಮಾಡಿ ಅದರ ಮೇಲೆ ಬಳೆಯ ಎಲೆಯನ್ನಿಟ್ಟು ಬಲಿರಾಜನ ಮೂರ್ತಿ ಸ್ಥಾಪನೆ ಮಾಡುತ್ತಾರೆ. ಹಾಗೆ ಪಕ್ಕದಲ್ಲೇ ಕಲಶ ರೂಪದಲ್ಲಿ ಮಹಾವಿಷ್ಣುವನ್ನು ಸ್ಥಾಪಿಸುತ್ತಾರೆ. ನಂತರ ಹೂವಿನಿಂದ ಅಲಂಕರಿಸಿ ಮಹಾವಿಷ್ಣುವಿಗೆ ಶಾಖಾಹಾರಿ ಅನ್ನ ನೈವೇದ್ಯ ಹಾಗೂ ಬಲಿರಾಜನಿಗೆ ಮೀನಿನ ಅನ್ನ ನೈವೇದ್ಯ ಸಲ್ಲಿಸಿ ಮಂಗಳಾರತಿ ಅರ್ಪಿಸಿ ನಮಸ್ಕರಿಸಿ, ವಿರೋಚನನ ಮಗನಾದ ಬಲಿರಾಜನೇ, ನಿಮಗೆ ನಮಸ್ಕಾರಗಳು. ಹೇ ರಾಕ್ಷಸರಾಜನೇ, ಮುಂದೆ ನೀನು ಇಂದ್ರನಾಗುವನು. ನಮ್ಮ ಈ ಪೂಜೆಯನ್ನು ಸ್ವೀಕರಿಸಿ ನಮಗೂ ಶ್ರೀ ವಿಷ್ಣುವಿನ ಸಾನ್ನಿಧ್ಯವನ್ನು ಉಂಟು ಮಾಡು ಎಂದು ಪ್ರಾರ್ಥಿಸಿ ಬಲಿರಾಜನಿಗೆ ಪೂಜೆ ಸಲ್ಲಿಸಿದರು. ತಮ್ಮ ಕುಟುಂಬದವರಿಗೆ ಹಾಗೂ ಬಂದಂತಹ ಭಕ್ತಾದಿಗಳಿಗೆ ಶ್ರೀ ವಿಷ್ಣುವಿನ ಕೃಪಾದೃಷ್ಟಿ ಸಹಕರಿಸಲಿ ಎಂದು ಪ್ರಾರ್ಥಿಸಿಕೊಂಡರು. ಬಂದಂತಹ ಭಕ್ತರಿಗೆ ಪ್ರಸಾದ, ಸಿಹಿ ತಿಂಡಿ ನೀಡಿದರು. ಕೆಲವರು ಬಲಿರಾಜನ ಪೂಜೆಯ ಮೊದಲು ದಸರಾ ಹಬ್ಬದಂದು ಮನೆಯ ಎದುರು ಕುಂಬಳಕಾಯಿ ಎಲೆಯಲ್ಲಿ ಸೆಗಣಿ ಮುದ್ದೆ ಮೇಲೆ ಹಿಂಡಲಕಾಯಿ ಇಟ್ಟು ಬಲಿಪಾಡ್ಯಮಿಯಂದು ಬಲಿರಾಜ ಭೂಲೋಕಕ್ಕೆ ಬರುವಿಕೆಯ ವಿಚಾರ ತಿಳಿಸಲು ದೂತ ಬರುವ ಸನ್ನಿವೇಶ ಮಾಡುವ ವಾಡಿಕೆಯೂ ಇದೆ.